ಇವತ್ತು ಜನಗಳು ಅತಿ ಹೆಚ್ಚು ಸಮಸ್ಯೆಗಳಿಗೆ ಸಿಗಾಕೊಳ್ತಾ ಇರೋದೇ ಈ ಪ್ರಕ್ರಿಯೆಗಳಿಂದ. ತಮಗೆ ತಾವೇ ನಮಗೆ ಯಾರೋ ಮಾಡಿಸಿದ್ದಾರೆ ಅನ್ನುವಂಥ ಹುಚ್ಚುತನದ ಭ್ರಮೆಯಲ್ಲಿ ಯಾರ್ಯಾರ ಹತ್ರನೋ ಹೋಗಿ ಪರಿಹಾರ ಮಾಡಿಸ್ಕೊಳ್ತೀನಿ ಅಂತ ಏನೋ ಒಂದು ಕೋಳಿ ಕುಯ್ಯೋದು, ತಡೆ ಹೊಡೆಯೋದು, ಇನ್ನೊಂದೇನೇನೋ ಮಾಡಿ ಮತ್ತೆ ವಾಪಸ್ ಬರ್ತಾರೆ.
ಹ್ಮ್
ಸೊ ದಯವಿಟ್ಟು ಮಾಧ್ಯಮದಲ್ಲಿ ಸಲಹೆಗಳನ್ನು ಕೊಡುವವರ ಬಗ್ಗೆ ಗಮನ ಇರಲಿ, ಜಾಗೃತೆ ವಹಿಸಬೇಕು.
ಹ್ಮ್
ನಾವು ಒಂದು ಚಪ್ಪಲಿ ತಗೊಳ್ಬೇಕಾದ್ರೂ ಆನ್ಲೈನಲ್ಲಿ ಒಂದು ರೇಟಿಂಗ್ಸ್ ನೋಡ್ತೀವಿ, ಕಲರ್ ನೋಡ್ತೀವಿ, ಆಫರ್ ನೋಡ್ತೀವಿ.
ಹ್ಮ್ ಹ್ಮ್ ಎಷ್ಟು ರೇಟಿಂಗ್ ಇದೆ, ಏನು? ಹ್ಮ್
ನಮ್ಮ ಜೀವನ ಸರಿ ಮಾಡ್ಕೊಳ್ಳೋಕೆ ಒಬ್ಬನ ಗೈಡನ್ನು ಹುಡುಕ್ಬೇಕು, ಮಾರ್ಗದರ್ಶಕರನ್ನು, ಒಬ್ಬ ಗುರುನ ಹುಡುಕ್ಬೇಕು ಅಂದಾಗ ಈ ವಿಮರ್ಶೆ ಎಲ್ಲ ಮಾಡಬೇಕಲ್ಲ ನಾವು, ಸರಿನಾ ತಪ್ಪ, ಬೇಕಾ ಬೇಡವಾ ನೋಡಿ.
ಮಾಡಲ್ಲ. ಹಾಂ. ಹ್ಮ್
ಇವತ್ತು 4 ಲಕ್ಷ ಜಪ ಮಾಡಿರುವಂತಹ ಸಾಧಕರು ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ.
ಈ ಯಾರೋ ಏನೇನೋ ಕುತ್ಕೊಂಡು ನಾವು ಹೇಳಿ ಅವ್ರ ಹತ್ರ ಪರಿಹಾರಗಳನ್ನು ಪಡಿಸ್ಕೊಂಡು, ಓ ನಾನೇನೋ ಅಲ್ಲೋಗಿ ಬಂದು ಮಾಡ್ಕೊಬಂದೆ, ಇಲ್ಲೋಗಿ ಮಾಡ್ಕೊಬಂದೆ, ನನಗೇನೂ ಆಗಿಲ್ಲ, ಖಂಡಿತ ಆಗೋದೂ ಇಲ್ಲ.
ಹ್ಮ್ ಹ್ಮ್
ಮೊದಲಿಗೆ ನಿಮಗೆ ಹೇಳ್ತೀನಿ, ಅಘೋರ ಎನ್ನುವ ಯಾವ ದೇವರು ವೇದಗಳಲ್ಲಿ ಇಲ್ಲ.
ಹ್ಮ್
ನಮ್ಮಲ್ಲಿ ಆಧ್ಯಾತ್ಮದಲ್ಲಿ ಗುರು ಪರಂಪರೆ ಅನ್ನೋದು ಒಂದುಂಟು.
ಹ್ಮ್
ಸ್ವಗುರು, ಪರಮಗುರು, ಪರಮೇಷ್ಠಿ ಗುರು.
ಹ್ಮ್
ಕನಿಷ್ಠ ಶಿಷ್ಯನಾದವನಿಗೆ 3 ಗುರು ಪರಂಪರೆಯ ನೆನಪಿದ್ದರೆ ಮಾತ್ರ ಆತನ ಶಿಷ್ಯತ್ವ ಪೂರ್ಣವಾಗುವುದು ಅಂತ.
ಹ್ಮ್ ಹಾಂ.
ಕನಿಷ್ಠ 3 ಜನ ಗುರುಗಳಿರ್ಬೇಕು.
ಮೂರು ಜನ ಇರ್ಬೇಕು. ಹಾಂ.
ದಯವಿಟ್ಟು ಮಾಟಮಂತ್ರದ ವಿಚಾರವಾಗಿ ಬರುವ ಎಲ್ಲ ಯೂಟ್ಯೂಬಲ್ಲಿ, ಟಿವಿಗಳಲ್ಲಿ ಬರುವಂಥ ಜ್ಯೋತಿಷಿಗಳನ್ನು, ಸಾಧಕರನ್ನು ನಂಬೇಡಿ.
ಹ್ಮ್. ಸರ್, ಈಗ ಮತ್ತೊಂದು ಪ್ರಶ್ನೆ ಏನಂತಂದರೆ, ಈಗ ಸಾಮಾನ್ಯವಾಗಿ ಈಗ ನಮ್ಗೆ ಏನೋ ಒಂದು ತೊಂದರೆಗಳಾಗ್ತಾ ಇರುತ್ತೆ. ಆದರೆ ಅದನ್ನು ನಾವು ನಮ್ಮ ಮೇಲೆ ಯಾರಾದರೂ ವಾಮಾಚಾರ, ಮಾಟಮಂತ್ರ ಇದನ್ನೆಲ್ಲ ಮಾಡಿಸಿದಾರಂತ ನಾವು ನಮಗೆ ನಾವೇ ಅಂದ್ಕೊಂಡ್ಬಿಟ್ಟು ಅದನ್ನು ಪರಿಹಾರ ಮಾಡಿಸ್ಕೊಳ್ಬೇಕಂತ ಹೇಳಿ ಯಾರ ಹತ್ರನಾದರೂ ಹೋಗಿ ಅದಕ್ಕೆ ಪರಿಹಾರವನ್ನು ಮಾಡಿಸ್ಕೊಂಡು ಬಂದಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ ಅಂತ ಅನ್ಕೊಳ್ಳೋಣ. ಸೊ ಅದೇನಾಗುತ್ತೆ, ಅದರಿಂದ ನಮಗೆ ಈಗ ಆಗದೇ ಇದ್ರೂ ಕೂಡ ಅವ್ರು ಅಲ್ಲಿ ಹೋಗ್ಬಿಟ್ಟು ಏನೋ ಒಂದು ಮಾಡಿಸ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಅದು ಪರಿಹಾರ ಆಗುತ್ತಾ ಅಥವಾ ಇನ್ನೇನಾದರೂ ಬೇರೆ ಒಂದು ವಿಷಯದಲ್ಲಿ ತಿರುಗುತ್ತಾ ಅದು?
ಇವತ್ತು ಜನಗಳು ಅತಿ ಹೆಚ್ಚು ಸಮಸ್ಯೆಗಳಿಗೆ ಸಿಗಾಕೊಳ್ತಾ ಇರೋದೇ ಈ ಪ್ರಕ್ರಿಯೆಗಳಿಂದ. ತಮಗೆ ತಾವೇ ನಮಗೆ ಯಾರೋ ಮಾಡಿಸಿದ್ದಾರೆ ಅನ್ನುವಂಥ ಹುಚ್ಚುತನದ ಭ್ರಮೆಯಲ್ಲಿ ಯಾರ್ಯಾರ ಹತ್ರನೋ ಹೋಗಿ ಪರಿಹಾರ ಮಾಡಿಸ್ಕೊಳ್ತೀನಿ ಅಂತ ಏನೋ ಒಂದು ಕೋಳಿ ಕುಯ್ಯೋದು, ತಡೆ ಹೊಡೆಯೋದು, ಇನ್ನೊಂದೇನೇನೋ ಮಾಡಿ ಮತ್ತೆ ವಾಪಸ್ ಬರ್ತಾರೆ.
ಹ್ಞೂ.
ಸರಳವಾದ ಸಮಸ್ಯೆಯನ್ನು ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋ ಪ್ರಸಂಗ ಇದು.
ಹಾಂ.
ಯಾವಾಗ ನಿಮ್ಗೆ ಜ್ವರನೇ ಇಲ್ಲದೆ ನೀವು ಟ್ಯಾಬ್ಲೆಟ್ ತಗೋತೀರಿ, ಅದು ನಿಮಗೆ ಬೇರೆ ರೀತಿಯ ಪರಿಣಾಮವನ್ನು ಬೀರುತ್ತೆ.
ಹ್ಞೂ ಹ್ಞೂ
ಇದು ಹಾಗೆ, ನೀವು ಸಮಸ್ಯೆ ಇಲ್ಲದೆ ಸರಿಯಾದ ಮಾರ್ಗದರ್ಶಕರು ಆ ಸಮಸ್ಯೆಯನ್ನು ವಿಶ್ಲೇಷಣೆ ಮಾಡಿ ನಿಮಗೆ ಪರಿಹಾರವನ್ನು ತಿಳಿಸದೆ ನೀವು ಅದ್ರ ಹಿಂದೆ ಹೋದರೆ, ನಾವು ಹೇಳಿದಾಗೆ ಈ ಸಮಸ್ಯೆಗಳನ್ನು ಹೆಂಗೆ ಅಂದರೆ ಗಂಟು ಹಾಕೊಳ್ಳೋದು ಸುಲಭ, ಬಿಚ್ಕೊಳ್ಳೋದು ಭಾಳ ಕಷ್ಟ.
ಹ್ಞೂ ಹ್ಞೂ. ಬಿಡಿಸ್ಕೊಳ್ಳೋದು ಕಷ್ಟ. ಹ್ಞೂ
ದಯವಿಟ್ಟು ಮಾಟಮಂತ್ರದ ವಿಚಾರವಾಗಿ ಬರುವ ಎಲ್ಲ ಯೂಟ್ಯೂಬಲ್ಲಿ, ಟಿವಿಗಳಲ್ಲಿ ಬರುವಂಥ ಜ್ಯೋತಿಷಿಗಳನ್ನು, ಸಾಧಕರನ್ನು ನಂಬೇಡಿ.
ಹ್ಞೂ
ನಂಬಬೇಕಾದ್ರೆ ವಿಮರ್ಶೆ ಮಾಡಿ.
ಹ್ಞೂ
ನಮ್ಮಲ್ಲಿ ಅಭ್ಯಾಸ ಅನ್ನೋದನ್ನು ಕೇಳ್ತೀವಿ ನಾವು.
ಹ್ಞೂ
ಯಾವುದೇ ವಿದ್ಯೆ ನಮ್ಮಲ್ಲಿ ಕರಗತ ಆಗಬೇಕಾದ್ರೆ ನಮಗೇನಿರಬೇಕು? ಅಭ್ಯಾಸ ಇರಬೇಕು.
ಹ್ಞೂ
ನಾವು SLC ಆಗಿದ್ದೀವಿ ಅಥವಾ PUC ಮಾಡಿದ್ದೀವಿ ಅಥವಾ ಡಿಗ್ರಿ ಮಾಡಿದ್ದೀವಿ ಅಂದಾಗ ನಮಗೊಂದು ಯಾವುದೋ ಯೂನಿವರ್ಸಿಟಿ ನಮಗೊಂದು ಸರ್ಟಿಫಿಕೇಷನ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಇಷ್ಟು ಮಾರ್ಕ್ ತಗೊಂಡಿದ್ದಾನಪ್ಪ, ಇಷ್ಟು ಗ್ರೇಡಲ್ಲಿ ಪಾಸಾಗಿದ್ದಾನೆ. ಈತ ಒಬ್ಬ ಮಂತ್ರವಾದಿ ಅನ್ನೋದಾದರೆ, ಈತ ಒಬ್ಬ ತಂತ್ರವನ್ನು ಕಲಿತವನು ಅನ್ನೋದಾದರೆ, ಈತ ಒಬ್ಬ ಜ್ಯೋತಿಷಿ ಅನ್ನೋದಾದರೆ, ಈತ ಎಲ್ಲಿ ಕಲಿತ ಜ್ಯೋತಿಷಿಯವನ್ನ, ಏನು ಸಾಧನೆ ಮಾಡಿದ್ದಾನೆ, ಈತನ ಗುರುಗಳ್ಯಾರು?
ಹ್ಞೂ ಹ್ಞೂ ಏನು ಸಾಧನೆ ಮಾಡಿದ್ದಾನೆ? ಹ್ಞೂ ಓಕೆ.
ನಮ್ಮಲ್ಲಿ ಆಧ್ಯಾತ್ಮದಲ್ಲಿ ಗುರು ಪರಂಪರೆ ಅನ್ನೋದು ಒಂದುಂಟು.
ಹ್ಞೂ
ಸ್ವಗುರು, ಪರಮಗುರು, ಪರಮೇಷ್ಠಿ ಗುರು.
ಹ್ಞೂ
ಕನಿಷ್ಠ ಶಿಷ್ಯನಾದವನಿಗೆ ಮೂರು ಗುರು ಪರಂಪರೆಯ ನೆನಪಿದ್ದರೆ ಮಾತ್ರ ಆತನ ಶಿಷ್ಯತ್ವ ಪೂರ್ಣವಾಗುವುದು ಅಂತ.
ಹ್ಞೂ ಹಾಂ, ಮೂರು ಜನ ಇರ್ಬೇಕು.
ಕನಿಷ್ಠ ಮೂರು ಜನ ಗುರುಗಳಿರಬೇಕು.
ಹಾಂ,
ಆದರೆ ದುರದೃಷ್ಟ ಇವತ್ತು ಇದರ ಅನುಭವವಿಲ್ಲದ ಜನರನ್ನು ದಾರಿ ಜನರ ದಿಕ್ಕನ್ನು ತಪ್ಪಿಸ್ತಾ ಇರೋದು ಬಹಳ.
ತಪ್ಪಿಸುವಂಥದ್ದು. ಹ್ಞೂ
ನಾನು ಯಾವುದೋ ಯೂಟ್ಯೂಬ್ನಲ್ಲಿ ನೋಡ್ತಿದ್ದೆ, ಅಘೋರ ಹೋಮ ನಿಮ್ಮೆಲ್ಲ ವಾಮಾಚಾರಗಳಿಗೆ ಪರಿಹಾರ, ಅದರಲ್ಲಿ ಎಲ್ಲ ದೇವತೆಗಳು ಬರ್ತಾರೆ.
ಹ್ಞೂ
ಮೊದಲಿಗೆ ನಿಮಗೆ ಹೇಳ್ತೀನಿ, ಅಘೋರ ಎನ್ನುವ ಯಾವ ದೇವರು ವೇದಗಳಲ್ಲಿ ಇಲ್ಲ.
ಹ್ಞೂ
ಅಘೋರ ಎನ್ನುವುದು ಒಂದು ತತ್ವ.
ಹ್ಞೂ
ಈ ತತ್ವವನ್ನು ನೀವು ಯಾವುದೇ ದೇವರ ಬೀಜಾಕ್ಷರಗಳ ಜೊತೆಗೆ ಸಂಪುಟನ ಮಾಡಬಹುದು.
ಹ್ಞೂ ಹ್ಞೂ
ಅಘೋರ ನರಸಿಂಹ, ಅಘೋರ ಸುದರ್ಶನ, ಅಘೋರ ಶಿವ, ಹೀಗೆ.
ಹ್ಞೂ ಹ್ಞೂ
ಇದು ತತ್ವ ಅಷ್ಟೇ, ಇದು ಪ್ರಭಾವ.
ಹಾಂ.
ನೀವು ಆ ದೇವರನ್ನು ಅನುಷ್ಠಾನಗೊಳಿಸಿ. ಈಗ ಅಘೋರ ಅನುಷ್ಠಾನ ಆಗಬೇಕು ಅಂದರೆ ಕನಿಷ್ಠ 4 ಲಕ್ಷ ಜಪ ಆಗಬೇಕು.
ಹ್ಞೂ
ಅದರ 10ನೇ ಒಂದು ಭಾಗ ಹವಿಸ್ಸು, ತರ್ಪಣ, ಹೋಮ ಆಗಬೇಕು. ಇಷ್ಟ ಆದರೆ ಅಘೋರ ಹೋಮಕ್ಕೆ ಆತ ಎಲಿಜಿಬಲ್.
ಹ್ಞೂ ಹ್ಞೂ
ಇಂಥವನು ಅಘೋರ ಹೋಮ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ.
ಸಿಗುತ್ತೆ. ಹಾಂ.
ಇವತ್ತು 4 ಲಕ್ಷ ಜಪ ಮಾಡಿರುವಂತಹ ಸಾಧಕರು ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ.
ಈ ಯಾರೋ ಏನೇನೋ ಕುತ್ಕೊಂಡು ನಾವು ಹೇಳಿ ಅವ್ರ ಹತ್ರ ಪರಿಹಾರಗಳನ್ನು ಪಡಿಸ್ಕೊಂಡು, ಓ ನಾನೇನೋ ಅಲ್ಲೋಗಿ ಬಂದು ಮಾಡ್ಕೊಬಂದೆ, ಇಲ್ಲೋಗಿ ಮಾಡ್ಕೊಬಂದೆ, ನನಗೇನೂ ಆಗಿಲ್ಲ, ಖಂಡಿತ ಆಗೋದೂ ಇಲ್ಲ.
ಹ್ಞೂ ಹ್ಞೂ
ಸೊ ದಯವಿಟ್ಟು ಮಾಧ್ಯಮದಲ್ಲಿ ಸಲಹೆಗಳನ್ನು ಕೊಡುವವರ ಬಗ್ಗೆ ಗಮನ ಇರಲಿ, ಜಾಗೃತೆ ವಹಿಸಬೇಕು.
ಹ್ಞೂ
ನಾವು ಒಂದು ಚಪ್ಪಲಿ ತಗೊಳ್ಬೇಕಾದ್ರೂ ಆನ್ಲೈನಲ್ಲಿ ಒಂದು ರೇಟಿಂಗ್ಸ್ ನೋಡ್ತೀವಿ, ಕಲರ್ ನೋಡ್ತೀವಿ, ಆಫರ್ ನೋಡ್ತೀವಿ.
ಹ್ಞೂ ಹ್ಞೂ ಎಷ್ಟು ರೇಟಿಂಗ್ ಇದೆ ಏನು? ಹ್ಞೂ
ನಮ್ಮ ಜೀವನ ಸರಿ ಮಾಡ್ಕೊಳ್ಳೋಕೆ ಒಬ್ಬನ ಗೈಡನ್ನು ಹುಡುಕ್ಬೇಕು, ಮಾರ್ಗದರ್ಶಕರನ್ನು, ಒಬ್ಬ ಗುರುನ ಹುಡುಕ್ಬೇಕು ಅಂದಾಗ ಈ ವಿಮರ್ಶೆ ಎಲ್ಲ ಮಾಡಬೇಕಲ್ಲ ನಾವು.
ಮಾಡಲ್ಲ. ಹಾಂ.
ಸರಿನಾ, ತಪ್ಪ, ಬೇಕಾ ಬೇಡವಾ ನೋಡಿ ಸರಿಯಾದ ಗುರುವನ್ನು ಆಯ್ಕೆ ಮಾಡ್ಕೊಳ್ಳೋದು ಇವತ್ತು ನಿಮಗಿರುವಂಥ ದೊಡ್ಡ ಚಾಲೆಂಜ್ ಅಂತೆ.
ಹ್ಞೂ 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 ಹ್ಞೂ
ನೀವು ಹಂಗು ಮಾಡಿದ್ರೆ ಮಾತ್ರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ.
ಪರಿಹಾರ. ಹಾಂ.
ನಮ್ಗೆ ನಾವೇ ಡಾಕ್ಟರ್ ಆಗಬಾರ್ದು, ನಮ್ಗೆ ನಾವೇ ಗುರುಗಳಾಗಬಾರ್ದು.
ಹ್ಞೂ ಹ್ಞೂ
ನಮಗೆ DVG ಅವರು ಅವತ್ತೇ ಹೇಳ್ತಾರೆ, ಪರಮತತ್ವವ ಕಂಡ ಗುರುವು ನರಸುವುದಲ್ಲಿ ದೊರೆತಂದು ನೀಂ ಧನ್ಯ ಮಂಕುತಿಮ್ಮ.
ಹ್ಞೂ
ಒಬ್ಬ ಜ್ಯೋತಿಷಿಗೆ ಅಥವಾ ಒಬ್ಬ ಪುರೋಹಿತಿಗೆ, ಒಬ್ಬ ದೇವಸ್ಥಾನದ ತಂತ್ರಿಗಳಿಗೆ, ಮೇಲ್ಶಾಂತಿಗೆ ಇರಬೇಕಾದಂಥ ಜ್ಞಾನ.
ಹ್ಞೂ
ಯಾರಾಗ್ತಾರೆ ಅಂದರೆ, ಒಬ್ಬ ದೇವಸ್ಥಾನದಲ್ಲಿ ಪೂಜಾರಿ ಆಗಿದ್ದಾನೆ ಅಂದರೆ ಆತನಿಗೆ ಸಾಮಾನ್ಯವಾದ ಆಯುರ್ವೇದ ಗೊತ್ತಿರಬೇಕು, ಸಾಮಾನ್ಯವಾದ ಮನಃಶಾಸ್ತ್ರೀಯ ಗೊತ್ತಿರಬೇಕು, ಸಾಮಾನ್ಯವಾದ ಮನುಷ್ಯನ ದೇಹಸ್ಥಿತಿಗಳ ಬಗ್ಗೆ ಗಮನ ಇರಬೇಕು, ಕೊನೆಯ ಪಕ್ಷ ಸಾಮಾನ್ಯವಾದ ಖಗೋಳ ಜ್ಞಾನ ಇರಬೇಕು, ಸಾಮಾನ್ಯವಾದ ಭೂಗೋಳಶಾಸ್ತ್ರದ ಬಗೆಗೆ ತಿಳುವಳಿಕೆ ಇರಬೇಕು. ಇಷ್ಟೆಲ್ಲ ಇದ್ದರೆ ಆತ ಬರುವಂಥ ಭಕ್ತಾದಿಗಳಿಗೆ ಸರಿಯಾದ ಮಾರ್ಗ ತೋರಿಸ್ಲಿಕ್ಕೆ ಸಾಧ್ಯ.
ಅದನ್ನು ತೋರಿಸುತ್ತೆ. ಹಾಂ.
ಈ ಜ್ಞಾನಗಳಿಲ್ಲದೆ ಆತ ಜ್ಯೋತಿಷಿ ಆಗಿದ್ದೀನಿ, ನಾನು ಪೂಜಾರಿ ಆಗಿದ್ದೀನಿ, ನಾನು ಇನ್ನೊಂದೇನೋ ಆಗಿದ್ದೀನಿ ಅಂದರೆ ಅದು ಖಂಡಿತ ಸುಳ್ಳು.
ಹ್ಞೂ ಹ್ಞೂ ಓಕೆ.
ಇದೊಂದು ಮಹತ್ತರವಾದಂಥ ಪದವಿ.
ಹ್ಞೂ ಹ್ಞೂ ತುಂಬ ವಿಷಯ. ಹಾಂ.
ಈ ಅನುಷ್ಠಾನ ಜ್ಞಾನಗಳಿಲ್ಲದೆ ನಾವು ಆ ಪದವಿಗಳನ್ನು ಕುತ್ಕೊಂಡು ತಪ್ಪು ತಪ್ಪು ಮಾರ್ಗದರ್ಶನವನ್ನು ಮಾಡಿದ್ರೆ ಆ ಪದವಿಗೂ ಅವಮಾನ, ಕೊನೆಗೆ ಆತನಿಗೂ ಅವಮಾನ.
ಹ್ಞೂ ಅಂದರೆ ಈಗ ನೀವು ಹೇಳ್ತಾ ಇರೋ ಪ್ರಕಾರ ಈಗ ತಮ್ಮ ಮೇಲೆ ಏನೋ ಒಂದು ವಾಮಾಚಾರ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲೋ ಹೋದ್ರು, ಅದೇನೋ ಪರಿಹಾರವನ್ನು ಕಂಡುಕೊಂಡ್ವಿ ಅಂತ ಬಂದರು. ಸೊ ಅದರಿಂದ ಅವರಿಗೆ ಮೊದಲನೇದಾಗಿ ಪರಿಹಾರ ಸಿಕ್ಕಿರೋದಿಲ್ಲ, ಪರಿಹಾರ ಸಿಗೋದೇ ಇಲ್ಲ.
ಪರಿಹಾರ ಸಿಗೋದು ಬೇರೆ, ಒಂದು ಸಮಸ್ಯೆನ ಕಾಂಪ್ಲಿಕೇಟೆಡ್ ಮಾಡ್ಕೊಂಡ್ರೆ ಅಲ್ಲಿಗೆ ಮತ್ತೊಂದು ಸಮಸ್ಯೆ ಕಾರಣ ಆಗುತ್ತೆ.
ಹ್ಞೂ ಹ್ಞೂ ಮತ್ತೊಂದು ಸಮಸ್ಯೆ ಕಾರಣ ಆಗುತ್ತೆ ಅದು. ಹ್ಞೂ ಇಲ್ದೇನೆ.
ಮತ್ತು ಏನೂ ದೋಷ ಇಲ್ಲದೆ, ನಿನ್ನ ಕಾಯಿಲೆ ಇಲ್ಲದೆ ಔಷಧಿ ತಗೊಂಡ್ರೆ ಏನು ಪರಿಣಾಮ ಬೀರುತ್ತೋ ಅಷ್ಟೇ ದುಷ್ಪರಿಣಾಮ ಇದರಿಂದ ಬೀರುತ್ತೆ.
ಹ್ಞೂ ಹ್ಞೂ ತೊಗೊಂಡ್ರೆ ಹಾಂ. ಹ್ಞೂ ಓಕೆ. ಸೊ ಹಾಗೆ ನೋಡಿದ್ವಲ್ಲ, ಈಗ ಸಾಮಾನ್ಯವಾಗಿ ನಾವು ಎಲ್ಲರೂ ಕೂಡ ಏನು ಮಾಡ್ತೀವಿ ಅಂತಂದರೆ, ಒಂದು ಸಣ್ಣ ಪುಟ್ಟ ಏನೇ ಒಂದು ನಮಗೆ ಕಷ್ಟಗಳು ಬಂದಾಗ ನಾವು ಸೊ ನಮ್ಮ ಮೇಲೆ ಯಾರೋ ಒಂದು ಪ್ರಯೋಗವನ್ನು ಮಾಡಿಸಿದ್ದಾರೆ ಅಂತ ಹೇಳಿಬಿಟ್ಟು ಮಾಡಿಸದೇ ಇದ್ರೂ ಕೂಡ ನಾವು ಒಬ್ಬರ ಹತ್ರ ಹೋಗಿ ಒಂದು ಪರಿಹಾರವನ್ನು ತೊಗೊಂಡು ಬಂದಿದ್ದೀವಿ ಅಂತ ಆಗಲಿ. ಹಾಗಾದಾಗ ಏನಾಗುತ್ತೆ ಅಂತಂದರೆ, ಈಗ ಅದರಲ್ಲಿ ನಮ್ಮಲ್ಲಿ ಯಾರೋ ಒಂದು ವಾಮಾಚಾರವನ್ನು ಏನೂ ಮಾಡಿಸದೇ ಇದ್ರೂ ಕೂಡ ನಾವು ಪರಿಹಾರವನ್ನು ತೊಗೊಂಡು ಬಂದಾಗ ಅದರಿಂದ ನಮಗೆ ಮತ್ತೆ ಬೇರೆ ಪರಿಣಾಮಗಳಾಗುವಂತಹ ಸಾಧ್ಯತೆ ಇದೆ ಅಂತ ನಮಗೆ ಗುರುಗಳು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನೇ ಒಂದು ಸಮಸ್ಯೆಗಳು ಬಂದಿದೆ ಅಂದ್ರೂ ಕೂಡ ನೀವು ತಕ್ಷಣಕ್ಕೆ ಅದ್ರ ಮೇಲೆ ನಮಗೆ ಯಾರ್ದೋ ಒಂದು ಪ್ರಭಾವ ಮಾಡಿದ್ದಾರೆ ಅಂತಂದರೆ ಏನೋ ಒಂದು ವಾಮಾಚಾರವನ್ನು ಮಾಡಿಸಿದ್ದಾರೆ, ಸೊ ಈ ರೀತಿಯಾಗಿ ಅಂದ್ಕೊಳ್ಳೋದು ಕೂಡ ತಪ್ಪು ಅಂತ ನಮಗೆ ಹೇಳ್ತಾ ಇದ್ದಾರೆ. ಹಾಗೆ ಮತ್ತು ನಾವು ಇದರ ಎಲ್ಲ ವಿಚಾರವಾಗಿ ನಾವು ಯಾರ ಹತ್ರನಾದರೂ ಕೂಡ ನಾವು ಹೋಗಬೇಕಾದಾಗ ಸೊ ಅವ್ರ ಬಗ್ಗೆ ಸರಿಯಾದ ಒಂದು ಮಾಹಿತಿಯನ್ನು ತಿಳ್ಕೊಂಡು ಅವ್ರು ಏನೋ ಒಂದು ಅಧ್ಯಯನವನ್ನು ಮಾಡಿದ್ದಾರೆ, ಅವ್ರು ಏನೋ ಒಂದು ಸಾಧನೆಯನ್ನು ಮಾಡಿದ್ದಾರೆ, ಸೊ ಅದನ್ನೆಲ್ಲ ತಿಳ್ಕೊಂಡು ನಾವು ಅವ್ರ ಹತ್ರ ಹೋಗಿ ನಮ್ಮ ಒಂದು ಸಮಸ್ಯೆಗಳ ಬಗ್ಗೆ ಅವ್ರ ಹತ್ರ ಹೇಳಿದಾಗ ಅವರು ಅದಕ್ಕೆ ಒಂದು ಪರಿಹಾರವನ್ನು ಕೊಡೋದಕ್ಕೂ ಕೂಡ ಸಾಧ್ಯವಾಗುತ್ತೆ ಅನ್ನೋದನ್ನು ಕೂಡ ನಮಗೆ ಗುರುಗಳು ತಿಳಿಸ್ತಾ ಇದ್ದಾರೆ. ಸೊ.